ಅಪರಾಧಿ ಯಾರು ಪಾಠವನ್ನು ಕೊಡಗಿನ ಗೌರಮ್ಮ ಎನ್ನುವವರು ಬರೆದಿದ್ದಾರೆ. ಇಲ್ಲಿನ ಪ್ರಮುಖ ಅಂಶಗಳು: ಮೊದಲನೇದಾಗಿ ಇಲ್ಲಿನ ಮುಖ್ಯ ಪಾತ್ರ ಪಾರ್ವತಿ. ಪಾರ್ವತಿ ಎನ್ನುವಂತಹ ಒಬ್ಬ ಗಂಡನನ್ನು ಕಳೆದುಕೊಂಡಂತಹ ಹೆಣ್ಣು ಮಗಳು ತನ್ನದಲ್ಲದ ತಪ್ಪಿಗೆ ಬಹಿಷ್ಕಾರದ ಶಿಕ್ಷೆಯನ್ನು ಅನುಭವಿಸ್ತಾಳೆ. ಅಂದರೆ ತನ್ನ ಜಾತಿಯಿಂದ ಹೊರದೂಡಲ್ಪಡ್ತಾಳೆ. ಅನ್ಯ ಮತಕ್ಕೆ ಸೇರ್ಕೊಳ್ಳೋಣ ಅಂತೇಳಿ ಹೋದರೂ ಕೂಡ ಅವಳನ್ನು ನಿಂದಿಸುವಂತಹ ಸಮಾಜವನ್ನು ಇಲ್ಲಿ ಲೇಖಕಿ ತೋರಿಸ್ತಾ ಹೋಗ್ತಾರೆ. ಅವಳನ್ನು ತನ್ನ ಸಮುದಾಯಕ್ಕೆ ಸೇರಿದಂಥವರು ನಿಂದಿಸ್ತಾ ಇರ್ತಾರೆ. ಆ ತಪ್ಪನ್ನು ಮಾಡಿದಂತಹ ನಾಗೇಶರಾಯ ಅನ್ನುವಂಥ ಊರಿನ ಯಜಮಾನನನ್ನು ನಿಂದಿಸೋದಿಲ್ಲ, ಬದಲಾಗಿ ಪಾರ್ವತಿಯನ್ನು ನಿಂದಿಸ್ತಾ ಇರ್ತಾರೆ. ನಾಗೇಶರಾಯರು ಊರಿನ ಯಜಮಾನ, ಬ್ರಾಹ್ಮಣ ಸಮುದಾಯಕ್ಕೆ ಸೇರಿದವ. ಆತನ ಹತ್ರ ಕೆಲಸ ಮಾಡ್ತಿದ್ದಂತಹ ಪಾರ್ವತಿ ಮೇಲೆ ಆತ ಅತ್ಯಾಚಾರ ಮಾಡ್ತಾನೆ. ಮಗುವಿಗೋಸ್ಕರ ಎಲ್ಲ ದೌರ್ಜನ್ಯವನ್ನು ಆಕೆ ಸಹಿಸ್ಕೊಂಡಿರ್ತಾಳೆ. ಸಾಯಲು ಹೋಗಿದ್ದಂಥ ಪಾರ್ವತಿಯನ್ನು ನೋಡಿದಂತಹ ಉನ್ನೀಸ ಮನೆಯ ಕೆಲಸದ ಗೈಬಿ ಅನ್ನುವಂಥವಳು ಪಾರ್ವತಿಯನ್ನು ಉನ್ನೀಸಳ ಮನೆಗೆ ಕರ್ಕೊಂಡು ಬರ್ತಾಳೆ. ಇನ್ನು ಪಾರ್ವತಿಯನ್ನು ಮುಸ್ಲಿಂ ಧರ್ಮಕ್ಕೆ ಸೇರಿಸ್ಕೊಳ್ಬೇಕು ಅನ್ನುವಂತಹ ಒಂದು ಅಪೇಕ್ಷೆಯನ್ನು ಈ ಒಂದು ಉನ್ನೀಸ ತನ್ನ ಅಣ್ಣನ ಬಳಿ ವ್ಯಕ್ತಪಡಿಸ್ತಾಳೆ. ಉನ್ನೀಸ ತನ್ನ ಅಣ್ಣನಿಗೆ ಬರೆದಂಥ ಪತ್ರದಲ್ಲಿ ಅವಳು ಹೇಳ್ತಾ ಹೋಗ್ತಾಳೆ, ಜಾತಿಯಲ್ಲಿ ನೀತಿಯನ್ನು ನೋಡುವಂತಹ ಜನರು ಮಾನವೀಯತೆಯ ನೀತಿಯನ್ನು ಮರೆತು ಬಿಡ್ತಾರೆ ಅನ್ನೋದನ್ನು ಉನ್ನೀಸ ಇಲ್ಲಿ ಹೇಳ್ತಾ ಹೋಗ್ತಾಳೆ. ಅಂದರೆ ಇಲ್ಲಿ ಒಂದು ರೀತಿ ಇವು ಪತ್ರದ ಮಾದರಿಯಲ್ಲಿ ಈ ಒಂದು ಪಾಠ ಇರುವಂಥದ್ದು. ಮೂರು ಪತ್ರಗಳು ಇಲ್ಲಿ ಪ್ರಮುಖವಾಗಿ ಬರುತ್ತೆ. ಸೀತಮ್ಮನಿಗೆ ಅವಳ ಫ್ರೆಂಡು ಪತ್ರವನ್ನು ಬರೆದು ಪಾರ್ವತಿಯನ್ನು ನಿಂದಿಸ್ತಾ ಹೋಗ್ತಾಳೆ. ಪಂಡಿತರ ಮಗಳು ತುರ್ಕರ ಜಾತಿಗೆ ಸೇರಿದ್ದಾಳೆ ಅಂತೇಳಿ ಮೂದಲಿಸ್ತಾಳೆ. ಪಾರ್ವತಿ ಬಗ್ಗೆ ಕರುಣೆ ಇರುವ ಲಕ್ಷ್ಮಿ ಅನ್ನುವಂಥ ಅವಳ ಕ್ಲಾಸ್ಮೇಟನ್ನು ಕೂಡ ಈ ಸೀತಮ್ಮನ ಫ್ರೆಂಡ್ ಬೈತಾ ಹೋಗ್ತಾಳೆ. ಇಲ್ಲೊಂದು ಕಡೆ ಆಮೇಲೆ ಲಕ್ಷ್ಮಿ ಪಾರ್ವತಿಯ ಕ್ಲಾಸ್ಮೇಟ್ ಆಗಿರ್ತಾಳೆ. ಈಕೆ ನಳಿನಿಗೆ ಒಂದು ಪತ್ರವನ್ನು ಬರೆದಿದ್ದಾಳೆ. ತನ್ನ ಸಹಪಾಠಿಗಳಾದಂಥ ಸೀತೆ, ಉಮಾ, ಶಾಂತಿಯ ಬಗ್ಗೆ ಹೇಳ್ತಾಳೆ. ಕೊನೆಗೆ ಮುಸ್ಲಿಂ ಆದರೂ ಕೂಡ ಮಾನವೀಯತೆಯಿಂದ ಪಾರ್ವತಿಯನ್ನು ಮನೆಗೆ ಸೇರಿಸಿಕೊಂಡ ಉನ್ನೀಸಳನ್ನು ಲಕ್ಷ್ಮಿ ಹೊಗಳ್ತಾ ಹೋಗ್ತಾಳೆ. ಮಾನವೀಯತೆಯನ್ನು ತೋರಿಸಿದ್ದಕ್ಕೆ ಅವಳನ್ನು ಮೆಚ್ಚುತ್ತಾಳೆ. ಪಾರ್ವತಿ ರಜೆ ಆಗೋದಕ್ಕೆ ಕಾರಣ ಯಾರು? ರಾಯರೇ, ಕ್ರೂರ ಸಮಾಜವೇ ಅಂತೇಳಿ ಇಲ್ಲಿ ಆಕೆಯ ಫ್ರೆಂಡ್ ಆಗಿದ್ದಂಥ ಲಕ್ಷ್ಮಿ ಪ್ರಶ್ನೆಯನ್ನು ಕೇಳ್ತಾರೆ. ಕೊನೆಗೆ ಅತ್ಯಾಚಾರಿ ನಾಗೇಶರಾಯ ಮುಸ್ಲಿಂ ಧರ್ಮ ಸ್ವೀಕರಿಸಿದ ಪಾರ್ವತಿ ವಿಚಾರಕ್ಕೆ ಮೀಟಿಂಗನ್ನು ಕರೀತಾನೆ. ಯಾರು ಅತ್ಯಾಚಾರಿ ಆಗಿರ್ತಾನೆ ಅವನೇ ಮೀಟಿಂಗನ್ನು ಕರೆದು, ನಾನೊಬ್ಬ ಮಹಾ ಧರ್ಮ ರಕ್ಷಕ, ನಾವೆಲ್ಲ ಧರ್ಮ ರಕ್ಷಣೆ ಮಾಡೋಣ ಅನ್ನುವಂಥ ಒಂದು ಹೇಳಿಕೆಯನ್ನು ಹೇಳ್ತಾನೆ. ಇಷ್ಟು ಪ್ರಮುಖವಾದಂತಹ ವಿಚಾರಗಳು ಸ್ನೇಹಿತರೆ.